ವೇತ್ರವತಿ ನದಿಯ ಕತೆ. ಪ್ರಾಚೀನ ಕಾಲದಲ್ಲಿ ಶೂರಸೇನಾ ದೇಶವನ್ನು ಚಿತ್ರಕೇತು ಅನ್ನೋ ಮಹಾರಾಜ ಆಳ್ತಾ ಇದ್ದ. ಆಡಳಿತ ಚೆನ್ನಾಗಿರಬೇಕಾದ್ರೆ ವ್ಯವಸ್ಥೆ ಹೇಗಿರಬೇಕೆಂದು ತಿಳಿದ ದಕ್ಷನಾದ ರಾಜ ಆತ. ಆದ್ದರಿಂದ ನಾಡಿನ ಪ್ರಜೆಗಳೆಲ್ಲರನ್ನ ಸಮಾನವಾಗಿ ಗೌರವಿಸ್ತಾ ಇದ್ದ. ಅವನ ರಾಜ್ಯದಲ್ಲಿ ದುಡಿಯದೆ ತಿನ್ನೋ ಆಲಸಿಗಳು ಇರಲಿಲ್ಲ. ಅನ್ಯರನ್ನು ಶೋಷಿಸುವಂಥ ಆಷಾಢಭೂತಿಗಳೂ ಇರಲಿಲ್ಲ. ಸಾಮಾಜಿಕ ಅಪಸವ್ಯಗಳು ಇರಲಿಲ್ಲ. ಆದ್ದರಿಂದ ಪ್ರಜೆಗಳಿಗೆ ದಾರಿದ್ರ್ಯಗಳೇ ಗೊತ್ತಿರಲಿಲ್ಲ. ಭೂಮಿ ಕಾಮಧೇನುವಿನಂತೆ ಕೇಳಿದ್ದನ್ನೆಲ್ಲ ಕೊಡ್ತಾ ಇತ್ತು. ರಾಜನಲ್ಲಿ ಸೌಂದರ್ಯ, ಔದಾರ್ಯ, ವಿದ್ಯೆ, ಅಧಿಕಾರ, ಸಂಪತ್ತು ಎಲ್ಲವೂ ಇತ್ತು. ಆದರೆ ಅದನ್ನು ಎಂದೂ ದುರುಪಯೋಗಗೊಳಿಸ್ತಾ ಇರಲಿಲ್ಲ. ಇದೇನಿದ್ರೂ ಆತ ಸುಖಿಯಾಗಂತೂ ಇರಲಿಲ್ಲ. ಮಕ್ಕಳಿಲ್ಲದ ಚಿಂತೆ ಅವನನ್ನು ನಿರಂತರ ಕಾಡ್ತಾ ಇತ್ತು. ಒಂದು ದಿನ ಅಂಗೀರಸ ಮಹರ್ಷಿಗಳು ಅರಸನ ಆಸ್ಥಾನಕ್ಕೆ ಬಂದರು. ಅವರನ್ನು ವೈಭವದಿಂದ ಸ್ವಾಗತಿಸಿದ ಮಹಾರಾಜ ಯಥೋಚಿತವಾಗಿ ಸತ್ಕಾರವನ್ನು ಮಾಡಿದ. ಮಹರ್ಷಿಗಳು ಎಲ್ಲವನ್ನೂ ಸ್ವೀಕರಿಸಿ ಆಶೀರ್ವದಿಸಿ ರಾಜನ ಮುಖದಲ್ಲಿರುವ ದುಃಖದ ರೇಖೆಗಳನ್ನು ಗುರುತಿಸ್ತಾರೆ. ನಿನ್ನ ಅಸಂತೋಷಕ್ಕೆ ಕಾರಣ ಏನು ಅಂತ ಕೇಳಿದರು. ಚಿತ್ರಕೇತು ಅಂಗೀರಸರಿಗೆ ವಿನಯದಿಂದ ನಮಸ್ಕರಿಸಿ ಸಂತಾನ ಭಾಗ್ಯದಿಂದ ವಂಚಿತನಾದ ತನ್ನ ದುರ್ಯೋಗವನ್ನು ವಿವರಿಸ್ತಾನೆ. ಅರಸನ ಅಳಲಿಗೆ ಋಷಿಯ ಹೃದಯ ಕರಗಿತು. ಅವರು ಒಂದು ಯಜ್ಞವನ್ನು ನಡೆಸಿ ಪ್ರಸಾದವನ್ನು ರಾಜಪತ್ನಿಯರಲ್ಲಿ ಹಿರಿಯಳಾದ ಕೃತದ್ಯುತಿಗೆ ಕೊಟ್ಟನು. ಋಷಿಯ ಅನುಗ್ರಹದಿಂದ ಆಕೆ ಬಸುರಿಯಾದಳು. 9 ತಿಂಗಳು ಕಳೆಯಲು ಮಹಾರಾಣಿಯು ಮುದ್ದಾದ ಮಗುವೊಂದನ್ನು ಹಡೆದಳು. ತನ್ನ ವಂಶದ ಕುಡಿಯೊಂದನ್ನು ಹೆತ್ತುಕೊಟ್ಟ ಹಿರಿಯ ಮಹಾರಾಣಿ ಕೃತದ್ಯುತಿಯ ಮೇಲೆ ಅರಸನ ಅನುರಾಗ ಅತಿಯಾಯಿತು. ಉಳಿದ ರಾಣಿಯರ ಕಡೆಗೆ ಆತನ ಗಮನ ಕಡಿಮೆಯಾಯಿತು. ಪತಿಯು ನಮ್ಮನ್ನು ಕಡೆಗಣಿಸ್ತಾ ಇದ್ದಾನೆ ಎಂದು ಅವರು ಭಾವಿಸಿದರು. ಇದರಿಂದ ಪಟ್ಟದರಸಿಯ ಮೇಲೆ ಸವತಿಯರಿಗೆ ದ್ವೇಷ, ಅಸೂಯೆ ಉಂಟಾಯಿತು. ನಮಗೆ ಸಿಗದ ಸುಖ ಸಂತೋಷ ಆಕೆಗೂ ಸಿಗಬಾರದೆಂದು ಸಹಜವಾಗಿ ನಿರ್ಧರಿಸ್ತಾರೆ. ತಾವು ಪ್ರೀತಿಸುವವರಿಂದ ವಂಚಿತರಾದಾಗ ದ್ವೇಷ, ಅಸೂಯೆಗಳು ಉಂಟಾಗುವುದು ಮನುಷ್ಯ ಸಹಜ ಗುಣ. ಪ್ರೀತಿ ವಂಚಿತರಾದ ಹತಾಶ ವ್ಯಕ್ತಿಗಳು ಎಂತಹ ಹೇಯಕೃತ್ಯವನ್ನೂ ಮಾಡುವುದಕ್ಕೆ ಹೇಸಲಾರರು. ಅವರು ಒಂದಾಗಿ ವ್ಯವಸ್ಥಿತ ಸಂಚು ಹೂಡಿ ಮುಗ್ಧ ಮಗುವಿಗೆ ಕರಾಳ ವಿಷವನ್ನು ಕುಡಿಸಿಯೇ ಬಿಟ್ಟರು. ಜಗತ್ತನ್ನು ನೋಡುವ ಮುನ್ನವೇ ಮಗುವಿನ ಇಹದ ಸಂಬಂಧ ಮುಗಿಯಿತು. ಪುತ್ರನ ಕಳೇವರವನ್ನು ಕಂಡು ರಾಣಿಯು ಮೂರ್ಛೆ ಹೋಗ್ತಾಳೆ. ಅರಸನೂ ತೀವ್ರ ಆಘಾತದಿಂದ ಕುಸಿದೇ ಹೋದ.
ಅರಮನೆ ಶೋಕಸಾಗರದಲ್ಲಿ ಮುಳುಗಿತು. ಸವತಿಯರೂ ಶೋಕ ಅಭಿನಯಿಸಲು ಮರೆಯಲಿಲ್ಲ. ಆಗ ನಾರದ ಮತ್ತು ಅಂಗಿರಸ ಮಹರ್ಷಿಗಳು ಅರಮನೆಗೆ ಬಂದರು. ಅರಸನಿಗೆ ಬಾಳಿನ ನಶ್ವರತೆಯನ್ನು ತಿಳಿಸ್ತಾರೆ. ಋಷಿಗಳ ಮಾತು ಕೇಳಿ ವೈರಾಗ್ಯ ತಾಳಿದ ಅರಸ ತಪಸ್ಸಿಗಾಗಿ ಕಾಡಿಗೆ ನಡೆದ. ಚಿತ್ರಕೇತುವಿನ ತಪಸ್ಸಿಗೆ ಮೆಚ್ಚಿ ಮಹಾವಿಷ್ಣು ಒಂದು ದಿವ್ಯ ವಿಮಾನವನ್ನು ಆತನಿಗೆ ಕೊಡ್ತಾನೆ. ಆತ ಆ ವಿಮಾನವೇರಿ ಸುಮೇರು ಪರ್ವತದಲ್ಲಿ ವಿಹರಿಸ್ತಾ ಇದ್ದ. ಒಮ್ಮೆ ಕೈಲಾಸದ ಕಡೆ ಕಣ್ಣು ಹಾಯಿಸಿದಾಗ ತುಂಬಿದ ಸಭೆಯಲ್ಲಿ ಪಾರ್ವತಿ ಪರಮೇಶ್ವರರನ್ನು ನೋಡಿದ. ಶಿವನು ಪತ್ನಿಯನ್ನ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಿದ್ದ. ಚಿತ್ರಕೇತುವಿಗೆ ಅದು ಅಸಭ್ಯತೆ ಅಂತ ಅನ್ನಿಸ್ತು. ತಕ್ಷಣವೇ ಅವರನ್ನು ಪರಿಹಾಸ್ಯ ಮಾಡಿದ. ಆತನ ಮಾತು ಕೇಳಿ ಶಿವ ಮುಗುಳ್ನಕ್ಕ. ಪಾರ್ವತೀದೇವಿ ಸಿಟ್ಟಿನಿಂದ ಕೆರಳಿದಳು. ಜೊತೆಗೆ ನೀನು ಅಸುರನಾಗಿ ಹುಟ್ಟು ಅಂತ ಶಾಪವನ್ನೇ ಕೊಟ್ಟು ಬಿಟ್ಲು. ಪಾರ್ವತೀದೇವಿಯ ಶಾಪ ಫಲಿಸುತ್ತೆ. ಈತ ವಿಶ್ವಕರ್ಮ ನಡೆಸಿದ ಯಜ್ಞದಿಂದ ವೃತ್ತಾಸುರನಾಗಿ ಹುಟ್ಟುತ್ತಾನೆ. ಮಹಾಬಲಿಷ್ಠನಾದಂಥ ವೃತ್ತಾಸುರ ಮೂರು ಲೋಕಗಳನ್ನು ನಡುಗಿಸಿದ. ಈತನು ಭೂಲೋಕದಲ್ಲಿ ಮಹಾಯಜ್ಞವೊಂದನ್ನು ನಡೆಸಲು ಹೊಂಡವೊಂದನ್ನು ತೋಡಿದ. ಅಲ್ಲಿಂದ ನದಿಯೊಂದು ಹುಟ್ಟಿ ಹರಿಯಿತು. ಅದು ವೇತ್ರವತಿ ಎಂಬ ಹೆಸರಿನಿಂದ ವಿಖ್ಯಾತವಾಯಿತು.